ಮಂಡ್ಯ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ನಾಗಮಂಗಲ ಕ್ಷೇತ್ರದ ರಾಜಕಾರಣದಲ್ಲಿ ಸೂರ್ಯನಂತೆ ಪ್ರಜ್ವಲಿಸಿದ ಮಾಜಿ ಸಂಸದ ಶಿವರಾಮೇಗೌಡ ಈಗ ರಾಜಕಾರಣದಿಂದ ದೂರ ಉಳಿಯುವ ಪ್ರಸ್ತಾಪದ ಮಾತುಗಳು ಭಾರೀ ಚರ್ಚೆಗೀಡಾಗುವಂತೆ ಮಾಡಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಾಗಮಂಗಲ ವಿಧಾನಸಭಾ ಕ್ಷೇತ್ರದಿಂದ ಸೂರ್ಯನ ಗುರುತಿನಿಂದ ಗೆದ್ದು ಪ್ರಜ್ವಲಿಸಿದ ಎಲ್ಆರ್ ಶಿವರಾಮೇಗೌಡರು ರಾಜಕಾರಣದಲ್ಲಿ ಆಧಿಪತ್ಯ ಸಾಧಿಸಿ ಕ್ಷೇತ್ರದಲ್ಲಿ ನೇರ ನುಡಿಯ ಮಾತುಗಾರ ಅಂತ ಹೆಸರಾಗಿದ್ದವರು. ಅಧಿಕಾರವಿರಲಿ ಇಲ್ಲದೇ ಇರಲಿ, ಯಾವುದೇ ಕಚೇರಿಗೆ ತೆರಳಿ ಜನಸಾಮಾನ್ಯರ ಕೆಲಸ ಮಾಡಿಸುವ ತಾಕತ್ತು ಮಾಜಿ ಸಂಸದ ಶಿವರಾಮೇಗೌಡರಲ್ಲಿ ಇತ್ತು. ಕಳೆದ ವಾರವಷ್ಟೇ ಬೆಂಗಳೂರಿನ ತಮ್ಮ ನಿವಾಸಕ್ಕೆ ಸಾವಿರಾರು ಶಿವರಾಮೇಗೌಡರ ಬೆಂಬಲಿಗರ ಕಾರ್ಯಕರ್ತರನ್ನ ಕರೆಸಿಕೊಂಡು ಇನ್ನು ಮುಂದೆ ನಾಗಮಂಗಲದಲ್ಲಿ ಸಕ್ರಿಯ ರಾಜಕಾರಣಕ್ಕೆ ನನ್ನ ಮಗ ಚೇತನ್ ಗೌಡ ಇದ್ದು ನಿಮ್ಮ ಬೆನ್ನೆಲುಬಾಗಿ ನಿಲ್ಲಲಿದ್ದಾರೆ, ಅವರಿಗೆ ನಾನು ಎಲ್ಲಾ ರೀತಿಯ ಶಕ್ತಿಯನ್ನು ತುಂಬಲಿದ್ದು ನನ್ನ ಬೆಂಬಲಿಗರು ಮತ್ತು ಬಿಜೆಪಿ ಕಾರ್ಯಕರ್ತರು ಅವರಿಗೆ ಬೆನ್ನೆಲುಬಾಗಿ ನಿಂತು ರಾಜಕೀಯ ರಂಗಕ್ಕೆ ಶಕ್ತಿ ನೀಡಬೇಕು ಅಂತ ವೇದಿಕೆಯನ್ನುದ್ದೇಶಿಸಿ ಮಾತನಾಡಿದರು. ಪ್ರಸ್ತುತ ಸಂಸದ ಚುನಾವಣೆ ಪ್ರಯುಕ್ತ ಎಲ್ಎಸ್ ಚೇತನ್ ಗೌಡ ಅವರ ನಿವಾಸದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಆರೋಗ್ಯದ ದೃಷ್ಟಿಯಿಂದ ಎಲ್ಆರ್ ಶಿವರಾಮೇಗೌಡ ನನ್ನ ಅಪ್ಪಾಜಿಯವರು ರಾಜಕೀಯ ಕ್ಷೇತ್ರದಿಂದ ದೂರವಿರ್ತಾರೆ ಹಾಗೂ ಇನ್ನು ಮುಂದೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಪ್ಪಾಜಿಯವರ ಬೆಂಬಲಿಗರು ಕಾರ್ಯಕರ್ತರು ನನ್ನೊಟ್ಟಿಗೆ ಜೊತೆಗೂಡಿ ಕಾರ್ಯನಿರ್ವಹಿಸುತ್ತಾರೆ ಅಂತ ತಿಳಿಸಿದರು. ಎನ್ಡಿಎ ಮೈತ್ರಿ ಅಭ್ಯರ್ಥಿಯಾದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಾಗಮಂಗಲ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಪಕ್ಷವು ಪ್ರಸ್ತುತ ಪ್ರಚಾರದಲ್ಲಿ ತೊಡಗಿದ್ದು ಅವರ ಗೆಲುವಿಗೆ ಸಹಕರಿಸುತ್ತೇವೆ ಅಂತ ತಿಳಿಸಿದರು.
ಯಾವುದೇ ರೀತಿಯಾದ ಚುನಾವಣೆಗೆ ಸ್ಪರ್ಧಿಸಲ್ಲ.
ನೀವು ಹೇಳೋದ್ರಿಂದ ನೀವು ಅವ್ರು ಹೇಳೋದು.
ಅವ್ರಿಗೂ ಎರಡು ಬಾರಿ ಶಸ್ತ್ರಚಿಕಿತ್ಸೆ ಆಗಿದೆ, ಅವ್ರಿಗೂ ಏಜ್ ಆಗಿದೆ, ಬಟ್ ಅವ್ರಿಗೆ ಛಲ ಇದೆ, ಅವ್ರಿಗೆ ಆಸೆ ಇದೆ.
ಹ್ಞೂ
ಬಟ್ ಅದನ್ನ ಬೇರೆ ರೀತಿಲಿ ಏನಾದರೂ ಭಗವಂತ ಅವ್ರಿಗೆ ರಾಜಕೀಯವಾಗಿ ಬೇರೆ ರೀತಿಲಿ ಶಕ್ತಿ ತುಂಬ್ತಾನೆ. ಬಟ್ ಅವ್ರು ನಾಗಮಂಗಲ ತಾಲೂಕು ಹೊರತು ಯಾವುದೇ ಚುನಾವಣೆಗೆ ಅವ್ರು ಸ್ಪರ್ಧಿಸಲ್ಲ. ಇದು ಮಾತ್ರ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಬೇರೆ ಕಡೆ ಸ್ಪರ್ಧಿಸ್ತಾರೆ, ಬೇರೆ ಕಡೆ
ಎಲ್ಲಿ ಬೇರೆ ಕಡೆ ಸ್ಪರ್ಧಕ್ಕೆ ಎಲ್ಲಿದೆ?
ನಾನು ನೀವು ನಾಗಮಂಗಲ ತಾಲೂಕು ಹೇಳಿದ್ರಲ್ಲ.
ಚುನಾವಣೆಗೆ ಸ್ಪರ್ಧೆ.
ಅಲ್ಲ, ಮಂಡ್ಯ ಜಿಲ್ಲೆಯಲ್ಲೇ ಅಣ್ಣ. ಈಗ ನೋಡಿ, ಅವರ ಅವರ ಅವ್ರ ಅವರ ರಾಜಕೀಯದ ಕೊನೆಯ ಚುನಾವಣೆಯನ್ನು ಭಾಳ ಅದ್ಭುತವಾಗಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿಯೊಂದಿಗೆ ಮೂರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೂ ಅತಿ ಲೀಡನ್ನು ತಗೊಂಡು ಇವತ್ತು ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿ ಅವ್ರ ರಾಜಕೀಯದ ಇದನ್ನು ಅಂತ್ಯ ಮಾಡ್ಕೊಂಡಿದ್ದಾರೆ. ಆಮೇಲೆ ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಹೆಚ್ಚು ಓಡಾಡಬೇಡಿ, ಆರಾಮಾಗಿ ನೀವು ಬೆಂಗಳೂರಿನಲ್ಲಿ ರಾಜನಂತೆ ಇರಿ ಅಂತೇಳಿ ನಾವು ಕುಟುಂಬದವರೆಲ್ಲರೂ ಸಹಿತ ಅವ್ರನ್ನ ಮನವೊಲಿಸಿ ಅವ್ರನ್ನ ಈಗ ವಿಶ್ರಾಂತಿಗೆ ಬಿಟ್ಟಿದ್ದೀವಿ. ಅವ್ರು ಇವಾಗ ಯಾವ ಯಾರಿಗೂ ಯಾವ ರಾಜಕೀಯಕ್ಕೂ ಬರಲ್ಲ. ಆದರೆ ನಮ್ಮ ಅಭ್ಯರ್ಥಿ ಯಾವತ್ತೂ ಒಬ್ಬರೇ ಇರ್ತಾರೆ. ಅವ್ರ ಪಕ್ಷದವ್ರ ಜೊತೆಗೆ ಅವ್ರು ಮಾಡ್ತಾರೆ, ನಮ್ಮ ಪಕ್ಷ ನಮ್ಮ ಮುಖಂಡರು ನಮ್ಮ ಕಾರ್ಯಕರ್ತರ ಜೊತೆಗೆ ನಾವು ಓಟ್ ಕೇಳ್ತೀವಿ. ಸಹಜವಾಗಿ ನಾವು ಕೇಳ್ತಾ ಇರೋದು ಮೈತ್ರಿ ಅಭ್ಯರ್ಥಿಗೆ. ಸೊ ಹಾಗಾಗಿ ಗೊಂದಲ ಏನು ಇಲ್ಲಿ ಸೃಷ್ಟಿಸುವಂಥದ್ದು ಬೇಡ ಅಂತ ನಮ್ಮ ಆಸೆ.
ಜೆ ಡಿ ಎಸ್ ನಾಯಕರು ನಿಮ್ಮನ್ನು ವಿಶ್ವಾಸಕ್ಕೆ ತಗೋತಾ ಇಲ್ಲ ಸರ್.
ಇದ್ರ ಬಗ್ಗೆ ನಾವು ಅಭ್ಯರ್ಥಿಯವ್ರ ಗಮನಕ್ಕೂ ತಂದಿದ್ದೀವಿ. ನಮ್ಗೆ ಅದು ಬೇಡ ಬೇಡ ವಿಶ್ವಾಸ. ನಮಗೆ ಕುಮಾರಸ್ವಾಮಿ ಅವರು ಒಳ್ಳೆ ಅಭ್ಯರ್ಥಿ ಇದ್ದಾರೆ. ನಮ್ಮ ಜನ ಅವ್ರಿಗೆ ಓಟ್ ಹಾಕ್ಲಿಕ್ಕೆ ಇವತ್ತು ಭಾಳ ಕಾತರದಿಂದ ಕಾಯ್ತಾ ಇದ್ದಾರೆ.